ಅದೇ ಮೇಡಮ್, ಬಿಗ್ ಬಾಸ್ ಮನೇಲಿದ್ದಾಗ ಖುಷಿಯಾಗೂ ಇದ್ರಿ, ಜಗಳನೂ ಆಡ್ತಿದ್ರಿ, ಎಲ್ಲ ಮಾಡ್ತಾಯಿದ್ರಿ. ಅದೆಲ್ಲ ಮುಗಿದ ಮೇಲೆ ಇವಾಗ ಮತ್ತೆ ಮೀಟ್ ಆಗಿದ್ದು, ಸೊ ಅದಾದಮೇಲೆ ಆ ಫ್ರೆಂಡ್ಶಿಪ್ ಹಾಗೇ ಇತ್ತಾ ಅಥವಾ ಹೆಂಗಿತ್ತು?
ಹ್ಞೂ.
ಒಂದು ನಿಮಗೂ ಸಂಗೀತ ಅವ್ರಿಗೂ ಸ್ವಲ್ಪ ಜಗಳ ಗಿಗಳ ಆ ಥರದ್ದೆಲ್ಲ ಇತ್ತಲ್ಲ ಅಲ್ಲಿ, ಅದಾದಮೇಲೆ ಎಲ್ಲ ಹೆಂಗಿತ್ತು ಅಂತ?
ಇಲ್ಲ, ನೀವು ನೋಡಿರ್ಬೋದು, ಅಂದರೆ ತುಂಬ ಎಲ್ಲರೂ ಜಗಳ ಆಡಿ, ಎಲ್ಲರ ಜೊತೆನೂ ಜಗಳ ಆಡ್ತೀವಿ. ಬಟ್ ಆಚೆ ಬಂದಮೇಲೆ ಆ್ಯಕ್ಚುಲಾಗಿ ಫ್ರೆಂಡ್ಸ್ ಯಾರು, ನಿಜವಾದ ಸ್ನೇಹಿತರು ಯಾರು ಅಂತ ಗೊತ್ತಾಗೋದು. But to be honest, show ಮುಗ್ದಾಗಿಂದ ಸಂಗೀತ ನನ್ನ ಜೊತೆ ಕಾನ್ಸ್ಟೆಂಟ್ ಟಚಲ್ಲಿದ್ದಾರೆ. ಆ್ಯಂಡ್ ಈ ಫ್ರೆಂಡ್ಶಿಪ್ ಹೀಗೆ ಇರೋದಕ್ಕೆ ಆ್ಯಕ್ಚುಲಾಗಿ ಜಾಸ್ತಿ ಎಫರ್ಟ್ಸ್ ಹಾಕಿರೋದೇ Sangeetha.
ಹ್ಞೂ.
So she is a very very ಏನಂತಾರೆ, grounded, down to earth girl ಅಂತ ಹೇಳ್ಬೋದು. Because ಈ ಫ್ರೆಂಡ್ಶಿಪ್ ಉಳಿಯೋದಕ್ಕೆ ಸಂಗೀತನೇ ಕಾರಣ.
ಓಕೆ.
ಸೊ ಯಾ, ಕಾನ್ಸ್ಟೆಂಟ್ ಟಚಲ್ಲಿದ್ದೀವಿ, ಜಗಳ ಗಿಗಳ ಎಲ್ಲ ಸೀನೇ ಇಲ್ಲ.
ಕಾರ್ತಿಕ್ ಅವ್ರು ಹೇಳ್ತಾ ಇದ್ರು 2 ವರ್ಷ ಆದಮೇಲೆ ನಂಗೆ ಫೋನ್ ಮಾಡಿದ್ದು ಅಂತ.
ಹಾಂ, ಹೌದೌದೌದು.
ಆ ಥರ ನಿಮ್ಮ ಜೊತೆ ಏನಿಲ್ಲ.
ಇಲ್ಲ ಇಲ್ಲ,
ಅವ್ರ ಜೊತೆ ಏನು ರೀಸನ್ ಆ ಲೆವೆಲ್ಗೆ ನಿಮ್ಗೇನಾರು ಹೇಳ್ಕೊಂಡಿದ್ರೆ ಕಾರ್ತಿಕ್ ನಂಗೆ ಸಂಗೀತ ಮಾತಾಡಿಸ್ತಾ ಇಲ್ಲ ಆ ಥರ ಏನಾದರೂ?
ಅಯ್ಯಯ್ಯೋ, ಇಲ್ಲ ಇಲ್ಲ, ಅದೆಲ್ಲ ನನಗೂ ಅದಕ್ಕೂ ನನಗೂ ಸಂಬಂಧನೇ ಇಲ್ಲ. ಬಟ್ ನಂದು ಸಂಗೀತದು ನಮ್ಮನೆಗೂ ಬಂದಿದ್ದಾರೆ, ಸಂಗೀತ ಪೂಜೆಗಳಿಗೆ ಬಂದಿದ್ದಾರೆ.
ಹ್ಞೂ.
ನಾನು ಅವ್ರನ್ನ ಆ್ಯಕ್ಚುಲಿ ಅವ್ರ ಇವೆಂಟ್ಸಿಗೆ ನಾನು ಹೋಗೋಕ್ಕಾಗಲಿಲ್ಲ, ಬಟ್ ಇವತ್ತು ಬರಲೇಬೇಕು ಅಂತ ಬಂದಿದ್ದೀನಿ. ಸೊ ಅವರಿಬ್ರದ್ದು ಏನೋ ಅವ್ರನ್ನ ಕೇಳ್ಕೋಬೇಕು. <laughs> ಬಟ್ they still friends ಅಲ್ವಾ, ಇಲ್ಲಿ ಬಂದು ಅವ್ರು ಸಪೋರ್ಟ್ ಮಾಡ್ತಾ ಇರೋದು, it's a very good thing.
ಹೌದೌದು. Okay.